ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕ್ರಿಕೆಟ್ ಕಪ್ನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದೊಂದೇ ವಿಡಿಯೋದಲ್ಲಿ ನಿಮಗೆ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಭಾರತ ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕ್ರಿಕೆಟ್ ಕಪ್ಪನ್ನು ಗೆದ್ಕೊಂತು. ಭಾರತ ಪಾಕಿಸ್ತಾನದ ವಿರುದ್ಧ ಪಾಕಿಸ್ತಾನದ ವಿರುದ್ಧ ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕ್ರಿಕೆಟ್ ಕಪ್ನ ಫೈನಲ್ಸನ್ನು ಗೆದ್ಕೊಳ್ತು. ಸೊ ಇದು ಭಾರತ ಗೆದ್ದಿರುವ ಒಂಬತ್ತನೇ ಏಷ್ಯಾ ಕಪ್ ಆಗಿದೆ. ಭಾರತ ಗೆಲುವು, ಈ ಒಂದು ಏಷ್ಯಾ ಕಪ್ ಗೆಲ್ಲುವುದರೊಂದಿಗೆ ಭಾರತ ಗೆದ್ದಂತಹ ಒಂಬತ್ತನೇ ಏಷ್ಯಾ ಕಪ್ ಆಗಿದೆ ಇದು. ಇದು ಪಾಕಿಸ್ತಾನದ ವಿರುದ್ಧ ನಡೆದಂಥ ಪಂದ್ಯದಲ್ಲಿ ಗೆದ್ದಂಥ ಕಪ್ಪು. ಇಪ್ಪತ್ತೆಂಟು ಸೆಪ್ಟೆಂಬರ್, ಮೊನ್ನೆ ಇಪ್ಪತ್ತೆಂಟು ಸೆಪ್ಟೆಂಬರ್ನಲ್ಲಿ ಇದರ ಫೈನಲ್ಸ್ ನಡೀತು. ಇದು ಸೆವೆಂಟೀನ್ತ್ ಎಡಿಷನ್ ಆಗಿತ್ತು, ಹದಿನೇಳನೇ ಎಡಿಷನ್, ಹದಿನೇಳನೇ ಸಂಸ್ಕರಣೆ ಆಗಿತ್ತು. ಇದರ ಫೈನಲ್ಸ್ ಎಲ್ಲಿ ನಡೀತು ಕೇಳಿದ್ರೆ, ಫೈನಲ್ ಪಂದ್ಯ ಫೈನಲ್ ಪಂದ್ಯ ಎಲ್ಲಿ ನಡೀತು ಕೇಳಿದ್ರೆ ಯು ಎ ಇನ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ. Dubai international Dubai international cricket ಸ್ಟೇಡಿಯಂನಲ್ಲಿ U A ಇನ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಫೈನಲ್ ಪಂದ್ಯ ನಡೀತು. ನೋಡಿ, ನಲವತ್ತೊಂದು ವರ್ಷದ ನಂತರ ವರ್ಷದ ನಂತರ ಭಾರತ ಮತ್ತು ಪಾಕ್ ಫೈನಲ್ಸ್ನಲ್ಲಿ ಮೊದಲ ಬಾರಿಗೆ ಫಸ್ಟ್ ಟೈಮ್ ಮುಖಾಮುಖಿಯಾಗಿದ್ದು ಇದರ ವಿಶೇಷ. ಮೊದಲ ಬಾರಿಗೆ ಫೈನಲ್ಸಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿಯಾಗಿದ್ದು ವಿಶೇಷ. ಪಾಕಿಸ್ತಾನ ನೂರ ನಲವತ್ತಾರು ರನ್ನನ್ನು ಹೊಡೆದಿತ್ತು ಮತ್ತು ನೂರ ನಲವತ್ತಾರು ರನ್ ಹೊಡೆದು ಆಲ್ಔಟ್ ಆಗಿತ್ತು. ಭಾರತ ನೂರ ನಲವತ್ತೇಳು ರನ್ನನ್ನು ಹತ್ತೊಂಬತ್ತು ಓವರ್ ನಾಲ್ಕು ಬಾಲ್ಗಳಲ್ಲಿ ಐದು ವಿಕೆಟ್ ಇರುವಂತೆಯೇ ಗೆದ್ಕೊಂತು. ಇದಿಷ್ಟು ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಭಾರತಕ್ಕೆ ಸಂಬಂಧಪಟ್ಟಂಥ ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳು. ಎರಡನೇ ಪ್ರಶ್ನೆಗೆ ಹೋಗೋಣ. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಆಯೋಜನೆ ಮಾಡಿದ ದೇಶ ಯಾವುದು? ಇದನ್ನು ಆಯೋಜನೆ ಮಾಡಿದ್ಯಾರು? ಸರಿಯಾದ ಉತ್ತರ U A E, United Arab Emirates ಆಯೋಜನೆ ಮಾಡ್ತು. ಯು ಎ ಇ ಇದನ್ನು ಆಯೋಜನೆ ಮಾಡ್ತು, ಯುನೈಟೆಡ್ ಅರಬ್ ಎಮಿರೇಟ್ಸ್. ಎರಡು ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯಾವಳಿಗಳು ನಡೀತು. ಎರಡು ಸ್ಟೇಡಿಯಂನಲ್ಲಿ ನಡೀತು. ಯಾವ್ಯಾವುದು ಕೇಳಿದ್ರೆ, ಒಂದು ನಾನು ಆಗಲೇ ಹೇಳಿದಾಗೆ ದುಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಂದು, Dubai international sorry cricket stadium, Dubai international cricket stadium ಒಂದು, ಇನ್ನೊಂದು ಶೇಖ್ ಜಾಯದ್ ಸ್ಟೇಡಿಯಂ ಅಬುಧಾಬಿಯಲ್ಲಿದೆ ಇದು. ಅಬುಧಾಬಿಯ ಶೇಖ್ ಜಾಯೆದ್ ಸ್ಟೇಡಿಯಂ. ಈ ಎರಡು ಸ್ಟೇಡಿಯಂಗಳಲ್ಲಿ ಈ ಒಂದು ಮ್ಯಾಚ್ ನಡೀತು. ಮೊದಲ ಪಂದ್ಯ ಫಸ್ಟ್ ಮ್ಯಾಚ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಫಸ್ಟ್ ಮ್ಯಾಚ್ ಎಲ್ಲಿ ನಡೀತು ಕೇಳಿದ್ರೆ, ಫಸ್ಟ್ ಮ್ಯಾಚು ಅಬುಧಾಬಿಯಲ್ಲಿ ನಡೀತು. ಅಬುಧಾಬಿಯ ಶೇಖ್ ಜಾಯದ್ ಸ್ಟೇಡಿಯಂನಲ್ಲಿ ನಡೀತು, ಅಬುಧಾಬಿಯಲ್ಲಿ ನಡೀತು. ಮೊದಲ ಮ್ಯಾಚ್ ಯಾವ ಎರಡು ತಂಡಗಳ ನಡುವೆ ನಡೀತು ಅಂತ ಕೇಳಿದ್ರೆ ಅಫ್ಘಾನಿಸ್ತಾನ್ ಮತ್ತು ಹಾಂಗ್ಕಾಂಗ್. ಅಫ್ಘಾನಿಸ್ತಾನ ಮತ್ತು ಹಾಂಗ್ಕಾಂಗ್. ನೋಡಿ, ಈ ಸರಿ ಹಾಂಗ್ಕಾಂಗ್ ಭಾಗಿಯಾಗಿದೆ. ಸೊ ಇದರಲ್ಲಿ ಗೆದ್ದವರು ಯಾರು ಕೇಳಿದ್ರೆ ಅಫ್ಘಾನಿಸ್ತಾನ್ ವಿನ್ ಆಯಿತು, ಅಫ್ಘಾನಿಸ್ತಾನ್ ಗೆಲುವನ್ನು ಸಾಧಿಸ್ತು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಯಾರು? ಫೈನಲ್ಸ್ನ ಮ್ಯಾನ್ ಆಫ್ the match ಯಾರು? ಸರಿಯಾದ ಉತ್ತರ Tilak Varma. Option B is the right answer. Tilak Varma ಈ ಪಂದ್ಯದಲ್ಲಿ, ಫೈನಲ್ ಪಂದ್ಯದಲ್ಲಿ ಐವತ್ಮೂರು ಬಾಲ್ಗಳಲ್ಲಿ ಬಾಲ್ಗಳಲ್ಲಿ ಅರವತ್ತೊಂಬತ್ತು ರನ್ನನ್ನು ಹೊಡೆಯೋದ್ರ ಮೂಲಕ ಭಾರತದ ಗೆಲುವಿಗೆ ಸಹಕಾರಿಯಾದರು ತಿಲಕ್ ವರ್ಮಾ. ಸೊ ಇವರಿಗೆ ನಾಲ್ಕು ಲಕ್ಷದ ನಾಲ್ಕು ಇವರಿಗೆ ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿ ಬಹುಮಾನವು ಕೂಡ ದೊರೆತು. ಆ್ಯಂಡ್ ಸೂಪರ್ ಸಿಕ್ಸಸ್ ಆಲ್ಸೋ, ಇವರು ಸೂಪರ್ ಸಿಕ್ಸಸ್ ಅವಾರ್ಡ್ ಕೂಡ ಪಡ್ಕೊಂಡ್ರು, ಸೂಪರ್ ಸಿಕ್ಸಸ್ ಅನ್ನು ಕೂಡ ಪಡೆದುಕೊಂಡ್ರು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ player of the tournament, man of the series ಅಂತ ನಾವು ಕರಿತೀವಲ್ಲ, player of the series, man of the series, player of the series ಅಥವಾ ಮ್ಯಾನ್ ಆಫ್ the series ಯಾರು ಕೇಳಿದ್ರೆ Abhishek Sharma. Option A is the right answer. Abhishek Sharma ಒಟ್ಟು ಏಳು ಪಂದ್ಯಗಳಲ್ಲಿ, ಭಾರತ ಆಡಿದಂತಹ ಏಳು ಪಂದ್ಯಗಳಲ್ಲಿ ಮುನ್ನೂರ ಹದಿನಾಲ್ಕು ರನ್ನನ್ನು ಹೊಡೆದು ದಾಖಲಿಸಿದರು. ಮುನ್ನೂರ ಹದಿನಾಲ್ಕು. ಇವರಿಗೆ ಪ್ಲೇಯರ್ ಆಫ್ the ಸೀರೀಸ್ಗೆ ಬಹುಮಾನವಾಗಿ ಹದಿಮೂರು ಲಕ್ಷ ಹದಿಮೂರು ಲಕ್ಷ ರೂಪಾಯಿ ಬಹುಮಾನ ಪ್ರೈಸ್ ಮನಿಯನ್ನು ನೀಡಲಾಯಿತು. ಮತ್ತು ಗೇಮ್ ಚೇಂಜರ್ ಆಗಿ ನೋಟ್ ಮಾಡ್ಕೊಳ್ಳಿ, ಈ ರೀತಿ ಚಿಕ್ಕ ಚಿಕ್ಕ ಅಂಶಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಗೇಮ್ ಚೇಂಜರ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ ಶಿವಮ್ ದುಬೈ. ಶಿವಮ್ ದುಬೈ ಅವರು ಗೇಮ್ ಚೇಂಜರ್. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡಕ್ಕೆ ನೀಡಲಾದ ಬಹುಮಾನದ ಮೊತ್ತ ಎಷ್ಟು? ಸರಿಯಾದ ಉತ್ತರ ಮೂರು ಲಕ್ಷ ಡಾಲರ್. ಮೂರು ಲಕ್ಷ ಡಾಲರ್ ಅಂದರೆ ಇಂಡಿಯನ್ ರುಪಿಯಲ್ಲಿ ಟೂ ಪಾಯಿಂಟ್ ಸಿಕ್ಸ್ ಕ್ರೋರ್ಸ್, ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿ. ಯಾರು ಕೊಟ್ಟಿದ್ದನ್ನು? A C C, Asian Cricket Council ಕೊಟ್ಟಿದ್ದು. ಯಾಕಂದರೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಈ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿರುವಂಥದ್ದು. ಇನ್ನು ಬಿ ಸಿ ಸಿ ಐ ಇದೆಯಲ್ಲ, B C C I Board of Control for Cricket in India, B C C I ವಿಜೇತ ಭಾರತ ತಂಡಕ್ಕೆ ಇಪ್ಪತ್ತೊಂದು ಕೋಟಿ ರೂಪಾಯಿ ಬಹುಮಾನವನ್ನು ಘೋಷಿಸಿತು. ಉತ್ತೇಜನ ನೀಡುವ ಸಲುವಾಗಿ ಬಿ ಸಿ ಸಿ ಐ ಇಪ್ಪತ್ತೊಂದು ಕೋಟಿ ರು ಬಹುಮಾನ ಘೋಷಣೆ ಮಾಡಿತು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಅನ್ನು ಅತಿ ಹೆಚ್ಚು ಬಾರಿ ಜಯಶಾಲಿಯಾದ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಭಾರತ ಎಷ್ಟು ಬಾರಿ ಜಯಶಾಲಿಯಾಗಿದೆ ಅಂತ ನೋಡ್ತಾ ಹೋದರೆ ಭಾರತ ಅತಿ ಹೆಚ್ಚು ಬಾರಿ ಜಯಶಾಲಿಯಾಗಿದೆ. ನೋಡಿ ಎಷ್ಟು ಸಾರಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ, ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ, ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ನಂತರ ಎರಡು ಸಾವಿರದ ಹತ್ತರಲ್ಲಿ, ನಂತರ ಎರಡು ಸಾವಿರದ ಹದಿನಾರರಲ್ಲಿ, ಎರಡು ಸಾವಿರದ ಹದಿನೆಂಟರಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಕೂಡ ಒಟ್ಟು ಒಂಬತ್ತು ಸಾರಿ ಈ ಒಂದು ಏಷ್ಯನ್ ಕ್ರಿಕೆಟ್ ಏಷ್ಯಾ ಕಪ್ಪನ್ನು ಗೆದ್ಕೊಳ್ತು ಭಾರತ, ಒಂಬತ್ತು ಸಾರಿ ಗೆದ್ಕೊಂಡಿರುವಂಥದ್ದು. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಎರಡನೇ ಸ್ಥಾನದಲ್ಲಿ ಇರುವಂಥದ್ದು ಶ್ರೀಲಂಕಾ. ಶ್ರೀಲಂಕಾ ಆರು ಬಾರಿ ಗೆದ್ಕೊಂಡಿದೆ. ಮೂರನೇ ಸ್ಥಾನದಲ್ಲಿರುವಂಥದ್ದು ಪಾಕಿಸ್ತಾನ್. ಪಾಕಿಸ್ತಾನ ಕ್ರಿಕೆಟ್ ಏಷ್ಯಾ ಕಪ್ಪನ್ನು ಎರಡು ಸಾರಿ ಗೆದ್ಕೊಂಡಿದೆ. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ರನ್ ಹೊಡೆದ ಆಟಗಾರ ಯಾರು? ಸರಿಯಾದ ಉತ್ತರ ಅಭಿಷೇಕ್ ಶರ್ಮಾ. ಇವರಿಗೆ man of the series award ಕೂಡ ಸಿಕ್ತು. ಅತಿ ಹೆಚ್ಚು ರನ್ನನ್ನು ಹೊಡೆದಿದ್ರು ಇವರು. ಎಷ್ಟು ಕೇಳಿದ್ರೆ ಮುನ್ನೂರ ಹದಿನಾಲ್ಕು ರನ್ ಫ್ರಮ್ ಸೆವೆನ್ ಮ್ಯಾಚಸ್. ಏಳು ಪಂದ್ಯಗಳಲ್ಲಿ ಮುನ್ನೂರ ಹದಿನಾಲ್ಕು ಅತಿ ಹೆಚ್ಚು ರನ್ನನ್ನು ಹೊಡೆದ್ರು. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? ಅತಿ ಹೆಚ್ಚು ವಿಕೆಟ್ ಪಡೆದವರು ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕ್ರಿಕೆಟ್ ಕಪ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು ಅಂತೇಳಿ ಕುಲದೀಪ ಯಾದವ್.
ಕುಲದೀಪ್ ಯಾದವ್ ಅತಿ ಹೆಚ್ಚು ವಿಕೆಟನ್ನು ಪಡೆದರು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಕ್ರಿಕೆಟ್ ಪಂದ್ಯಾವಳಿ ಯಾವ ಫಾರ್ಮೆಟ್ನಲ್ಲಿ ಆಡಲಾಯಿತು? ಆ್ಯಕ್ಚುಲಿ ಈ ಕ್ರಿಕೆಟ್ ಏಷ್ಯಾ ಕಪ್ ಶುರುವಾದಾಗ ಒನ್ ಡೇ ಇಂಟರ್ನ್ಯಾಷನಲ್ ಇತ್ತದು, ಫಿಫ್ಟಿ ಓವರ್ ಪಂದ್ಯ ಇತ್ತು. ಬಟ್ ಈಗ ಅದನ್ನು ಬದಲಾಯಿಸಲಾಗಿದೆ, ಚೇಂಜ್ ಮಾಡಿದ್ದಾರೆ. ಯಾವ ರೀತಿ ಆಡಿದ್ರು ಕೇಳಿದ್ರೆ ಟಿ ಟ್ವೆಂಟಿ ಫಾರ್ಮೆಟಲ್ಲಿತ್ತು. Option is the right answer, T twenty ಫಾರ್ಮೆಟಲ್ಲಿತ್ತು. ನೋಡಿ, ಮೊದಲ ಬಾರಿಗೆ ಎರಡು ಸಾವಿರದ ಹದಿನಾರರಿಂದ ಹದಿನಾರರಲ್ಲಿ ಈ ಏಷ್ಯಾ ಕ್ರಿಕೆಟ್ ಕಪ್ಪನ್ನು ಟಿ ಟ್ವೆಂಟಿ ಫಾರ್ಮೆಟಿಗೆ ಬದಲಾಯಿಸಲಾಯಿತು, ಬದಲಾವಣೆ ಮಾಡಲಾಯಿತು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ಕ್ರಿಕೆಟ್ ಪಂದ್ಯಾವಳಿಯ ಟೈಟಲ್ ಸ್ಪಾನ್ಸರ್ ಯಾರು? ಸೊ ಟೈಟಲ್ ಸ್ಪಾನ್ಸರ್ ಯಾರು ಕೇಳಿದ್ರೆ D P World. D P World Asia Cup ಅಂತಲೇ ಹೆಸರುವಾಸಿ ಆಯ್ತದು. ಡಿ ಪಿ ವರ್ಲ್ಡ್ ಇದು title sponsor, D P World. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎಷ್ಟು ತಂಡಗಳು ಭಾಗಿಯಾಗಿದ್ವು? ಸರಿಯಾದ ಉತ್ತರ ಎಂಟು ತಂಡಗಳು ಭಾಗಿಯಾಗಿದ್ವು. ನೋಡಿ, ಎ ಮತ್ತು ಬಿ ಗ್ರೂಪ್ ಇತ್ತು. ಎ ಮತ್ತು ಬಿ ಗ್ರೂಪು ಒಂದೊಂದರಲ್ಲಿ ನಾಲ್ಕು ನಾಲ್ಕು ತಂಡಗಳಿತ್ತು. ಎ ಗುಂಪಿನಲ್ಲಿ Bharat, Pakistan, U A E ಮತ್ತು ಓಮನ್ ಇತ್ತು. ಬಿ ಗುಂಪಿನಲ್ಲಿ ಶ್ರೀಲಂಕಾ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ್ ಮತ್ತು ಹಾಂಗ್ಕಾಂಗ್. ಸೊ ಈ ರೀತಿ ಎರಡು ಗುಂಪುಗಳಲ್ಲಿ ಆಡಿಸಲಾಯಿತು. ಸೊ ಒಟ್ಟಾರೆ ಎರಡು ಗುಂಪಿನಿಂದ ಎಂಟು ತಂಡಗಳು ಭಾಗಿಯಾಗಿದ್ವು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾರತವು ಕೆಳಗಿನ ಯಾರ ನಾಯಕತ್ವದಲ್ಲಿ, ಕ್ಯಾಪ್ಟನ್ಸಿ ಯಾರ್ದಿತ್ತು ಅಂತ? ಸರಿಯಾದ ಉತ್ತರ Suryakumar Yadav. Option C is the right answer. Suryakumar Yadav ಭಾರತದ ತಂಡದ ನಾಯಕರಾಗಿದ್ದರು, ಭಾರತ ತಂಡದ ಕ್ಯಾಪ್ಟನ್ ಆಗಿದ್ದರು. ಹಾಗಾದರೆ ಉಪವಿಜೇತ ತಂಡ ಪಾಕಿಸ್ತಾನದ ನಾಯಕರು ಯಾರಾಗಿದ್ದರು? ಪಾಕ್ನ ನಾಯಕರು ಯಾರಾಗಿದ್ರು ಕೇಳಿದ್ರೆ ಸಲ್ಮಾನ್ ಅಲಿ ಅಗಾ. ಸಲ್ಮಾನ್ ಅಲಿ ಅಗಾ ಇವರು ಪಾಕ್ನ ಕ್ಯಾಪ್ಟನ್ ಆಗಿದ್ದರು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ ಇದರ ಯಾವ ವರ್ಷದ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಅತಿ ಹೆಚ್ಚು ದೇಶಗಳು ಭಾಗಿಯಾಗಿದ್ವು? ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಈ ವರ್ಷ ಅತಿ ಹೆಚ್ಚು ಅಂದರೆ ಎಂಟು ದೇಶಗಳು ಭಾಗಿ, ಎಂಟು ದೇಶಗಳು ಭಾಗಿಯಾಗಿದ್ವು.
ಕ್ರಿಕೆಟ್ ಏಷ್ಯಾ ಕಪ್ ಸ್ಥಾಪಿಸಲಾದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇದು ಸ್ಥಾಪನೆ ಮಾಡಲಾಯಿತು, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ. ಹಾಗಾದರೆ ಕ್ರಿಕೆಟ್ ಏಷ್ಯಾ ಕಪ್ ಮೊದಲ ಬಾರಿ ಆಡಲಾದ ವರ್ಷ ಯಾವುದು? ಯಾವ ಇಯರಲ್ಲಿ first time cricket Asia Cup ನಡೀತು ಅಂತ? ಸರಿ ಉತ್ತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. So first Asia cricket cup ಬಗ್ಗೆ ಮಾತಾಡೋದಾದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೀತು, ಯು ಎ ಇನಲ್ಲಿಯೇ ನಡೀತು, ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ನಡೀತು. ಆಯೋಜನೆ ಮಾಡಿದಂಥ ಸ್ಥಳ ಯು ಎ ಇ. ಹಾಗೆಯೇ ಇದರಲ್ಲಿ ಗೆದ್ದಂತಹ ದೇಶ, ಗೆಲುವು ಭಾರತ, ಭಾರತ ದೇಶ ಗೆದ್ಕೊಳ್ತು. ಭಾರತ ದೇಶದ ಕ್ಯಾಪ್ಟನ್ ಯಾರಾಗಿದ್ದರು ಹಾಗಾದರೆ ಫಸ್ಟ್ ಟೈಮ್ ಏಷ್ಯಾ ಕಪ್ ಗೆದ್ದಾಗ? ಸುನಿಲ್ ಗವಾಸ್ಕರ್. ಸುನಿಲ್ ಗವಾಸ್ಕರ್ ಆಗಿದ್ದರು ಭಾರತದ ಕ್ಯಾಪ್ಟನ್. ಇದು ಐವತ್ತು ಓವರ್ನ ಮ್ಯಾಚ್ ಆಗಿತ್ತು, O D I, one day international ಆಗಿತ್ತು. ಎಷ್ಟು ದೇಶಗಳ ಭಾಗಿಯಾಗಿದ್ದು ಕೇಳಿದ್ರೆ ಮೂರು ದೇಶಗಳು ಭಾಗಿ, ಕೇವಲ ಮೂರು ದೇಶಗಳು ಭಾಗಿಯಾಗಿದ್ವು. ಯಾವುದಾದ್ರು? ಭಾರತ, ಭಾರತ, ಪಾಕ್ ಮತ್ತು ಶ್ರೀಲಂಕಾ. ಕ್ರಿಕೆಟ್ ಏಷ್ಯಾ ಕಪ್ ಆಯೋಜನೆ ಮಾಡುವಂತಹ ಸಂಸ್ಥೆ ಯಾವುದು? ಯಾವ ಸಂಸ್ಥೆ ಕ್ರಿಕೆಟ್ ಏಷ್ಯಾ ಕಪ್ಪನ್ನು ಆಯೋಜನೆ ಮಾಡುತ್ತೆ? ಸರಿ ಉತ್ತರ A C C, Asian Cricket Council ಇದನ್ನು ಆಯೋಜನೆ ಮಾಡುವಂಥದ್ದು. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಬಗ್ಗೆ ಹೇಳೋದಾದರೆ ಇದು ಸ್ಥಾಪನೆಯಾಗಿದ್ದು ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸ್ಥಾಪನೆ ಆಯಿತು. ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಇದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ದುಬೈನಲ್ಲಿ, ದುಬೈ, ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದ ದುಬೈನಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. ಹೆಡ್ ಕ್ವಾರ್ಟರ್ ಇರೋದಲ್ಲಿ ದುಬೈನಲ್ಲಿ. ಇದರ ಅಧ್ಯಕ್ಷರು ಪ್ರಸ್ತುತ ಮೊಹಸೀನ್ ನಖ್ವಿ, ಪಾಕಿಸ್ತಾನದವರು ಇವರು. ಇವರು ಇದರ ಪ್ರಸ್ತುತ ಅಧ್ಯಕ್ಷರು. ಹಾಗಾದರೆ ಉಪಾಧ್ಯಕ್ಷರು ಯಾರು ಕೇಳಿದ್ರೆ ಪಂಕಜ್ ಖಿಮ್ಜಿ ಅಂತ, ಪಂಕಜ್ ಖಿಮ್ಜಿ ಅಂತೇಳಿ ಇವರು ಉಪಾಧ್ಯಕ್ಷರು. ಇವರು ಯಾವ ದೇಶದವರು ಕೇಳಿದ್ರೆ ಓಮನ್ ದೇಶದವರು. ಇದಿಷ್ಟು ಎ ಸಿ ಸಿಯ ಬಗೆಗಿನ ಸಂಪೂರ್ಣ ಮಾಹಿತಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕ್ರಿಕೆಟ್ ಏಷ್ಯಾ ಕಪ್ ಅನ್ನು ಎಷ್ಟು ವರ್ಷಗಳಿಗೊಮ್ಮೆ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಟೂ ಇಯರ್ಸ್ ಒನ್ಸ್, ಎರಡು ವರ್ಷಗಳಿಗೆ ಒಮ್ಮೆ, ಟೂ ಇಯರ್ಸ್ ಒನ್ಸ್ ಇದನ್ನು ಆಯೋಜನೆ ಮಾಡಲಾಗುತ್ತೆ.
ಈ ಕೆಳಗಿನ ಯಾವ ದೇಶವು ಸತತ ಮೂರು ಬಾರಿ ಏಷ್ಯಾ ಕ್ರಿಕೆಟ್ ಕಪ್ಪನ್ನು ಗೆದ್ಕೊಳ್ತು? ಸರಿ ಉತ್ತರ ಭಾರತ. ಭಾರತ ಕಂಟಿನ್ಯೂಸ್ ಆಗಿ ಮೂರು ಸಾರಿ ಗೆದ್ಕೊಂಡಿದೆ. ಯಾವಾಗ ಕೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಫಸ್ಟ್ ಟೈಮ್, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೆಕೆಂಡ್, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸತತವಾಗಿ ಮೂರು ಸಾರಿ ಗೆದ್ಕೊಂಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಏಷ್ಯಾ ಕ್ರಿಕೆಟ್ ಕಪ್ ಗೆದ್ದುಕೊಂಡ ದೇಶ ಯಾವುದು ಅಂದರೆ ಹಿಂದಿನ ಸಾರಿ ಯಾರು ಗೆದ್ಕೊಂಡಿದ್ರು ಅಂತ. ಹಿಂದಿನ ಸಾರಿ ಕೂಡ ಭಾರತವೇ ಗೆದ್ಕೊಂಡಿತ್ತು. ಭಾರತ ಶ್ರೀಲಂಕಾದ ವಿರುದ್ಧ ಲಾಸ್ಟ್ ಟೈಮ್ ಇದನ್ನ ಗೆದ್ಕೊಂಡಿತ್ತು. ಭಾರತದ ನಾಯಕರಾಗಿದ್ದವರು ರೋಹಿತ್ ಶರ್ಮಾ, ಭಾರತದ ಕ್ಯಾಪ್ಟನ್ ಆಗಿದ್ದರು. ಬಿ ಸಿ ಸಿ ಐನ ನೂತನ ಅಧ್ಯಕ್ಷರು ಯಾರು? ಬಿ ಸಿ ಸಿ ಐನ ನೂತನ ಅಧ್ಯಕ್ಷರು Mithun Manhas. Option C is the right answer. So B C C I ಅಂದ್ರೇನು? Board of B C C I ಅಂದರೆ ಏನು ಕೇಳಿದ್ರೆ Board of Control for Cricket in India. Board of cri Control for Cricket in India B C C I ಇದರ ಪ್ರಸ್ತುತ ಅಧ್ಯಕ್ಷರು ಮಿಥುನ್ ಮನ್ಹಾಸ್. ಸೊ ಭಾರತದ ಕೋಚ್ ಯಾರು ಹಾಗಾದರೆ? ಭಾರತ ಕ್ರಿಕೆಟ್ ತಂಡದ ಕೋಚ್ ಯಾರು ಕೇಳಿದ್ರೆ ಗೌತಮ್ ಗಂಭೀರ್. ಗೌತಮ್ ಗಂಭೀರ್. ಸೊ ಈ ಬಿ ಸಿ ಸಿ ಐ ಇದೆಯಲ್ಲ, B C C I nineteen twenty ಏಯ್ಟಲ್ಲಿ ಸ್ಥಾಪನೆ ಆಯಿತು. ಬಿ ಸಿ ಸಿ ಐನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಸ್ನೇಹಿತರೆ, ಇದಿಷ್ಟು ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ಮಾಹಿತಿ. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.